ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome.
ಲಡ್ಡುನಷ್ಟು ಐತೆ, ಹಣ್ಣಾಗಕ್ ಬಂದಿದೆ.
ಅದಕ್ಕಿಂತ ಉದ್ದನೇ ಐತೆ.
ಲಡ್ಡು.
ಆಗ್ದಂಗೆ ಏ ಮೋನಿ, ಆಟ ಆಡಿಸ್ತಾ ಇಲ್ವೇನ ಇಲ್ಲಿ? ಸುಮ್ಮನಿರು. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ಬ್ಲಾಗನ್ನು ಶುರು ಮಾಡೋಣ. ಇವತ್ತು ಬೆಳಗ್ಗೆ ತಿಂಡಿ ನಾನು ಪೂರಿ ಸಾಗು ಮಾಡ್ತಾ ಇದ್ದೀನಿ. ನನ್ನ ಮಗಳ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಿತ್ಯಗೆ ತುಂಬಾ ಇಷ್ಟ ಪೂರಿ ಸಾಗು. ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ, ಆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಫಸ್ಟ್ ಹಿಟ್ಟನ್ನು ಕಲಸಿ ಒಂದು ಹಾಫ್ ಆನ್ ಅವರ್ ನೆನೆಯೋದಕ್ಕೆ ಎತ್ತಿಡ್ತೀನಿ. ನಂತರ ಸಾಗು ಮಾಡ್ತೀನಿ. ಸಾಗು ಮಾಡಿ ನನ್ನ ಕೆಲಸ ಎಲ್ಲ ಮುಗಿಸ್ಕೊಳೋ ಅಷ್ಟರಲ್ಲಿ ಹಿಟ್ಟು ರೆಡಿ ಇರುತ್ತೆ. ಹಾಗಾಗಿ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಸ್ವಲ್ಪ ದಿಮ್ಮು ಕಲಿಸ್ಕೊಳ್ತಾರೆ, ಒಬ್ಬೊಬ್ಬರು ಸ್ವಲ್ಪ ಸಾಫ್ಟಾಗಿರುತ್ತೆ. ನನಗೆ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅರಿಯೋದಕ್ಕೆ. ಹಾಗಾಗಿ ಕಲಸಿ ಅದ್ರ ಮೇಲೆ ಮತ್ತೊಂದು ಎರಡು ಸ್ಪೂನ್ ಶೇಂಗಾ ಎಣ್ಣೆ ಹಾಕಿ ಚೆನ್ನಾಗಿ ನೆನೆಯೋದಕ್ಕಿಟ್ಟಿದೆ. ಈಗ ಅರ್ಧ ಗಂಟೆ ಆಗಿದೆ. ಸಾಗು ಮಾಡಿದೆ. ಆ ನೆಕ್ಸ್ಟು ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡಿದೆ ಅಂತ. ಫಸ್ಟ್ ಇವಾಗ ಪೂರಿ ಎಲ್ಲ ಲಟ್ಟಿಸ್ಕೊಳ್ತಾ ಇದ್ದೀನಿ. ಎಣ್ಣೆಗೆ ಹಾಕಿ ತಾಳಿಸ್ಕೊಂಡ್ರೆ ಪೂರಿ ರೆಡಿ ಆಗುತ್ತೆ. ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡ್ತಾ ಇದ್ದೀನಿ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ. ಎಣ್ಣೆ ಚೆನ್ನಾಗಿ ಕಾದ ಮೇಲೇ ಪೂರಿನ ಹಾಕಿ ಬೇಯಿಸ್ಕೊಳ್ಳೋದು. ಫಸ್ಟ್ನೇ ಪೂರಿ, ಹಾಗಾಗಿ ಅಷ್ಟು ಊದ್ಕೊಳ್ಳಿಲ್ಲ, ಕೊನೆ ಕೊನೆಗೆ ಚೆನ್ನಾಗಿ ಬಂತು. ಒಂದೆರಡು ಪೂರಿ ಆದಮೇಲೆ ಪೂರಿಗಳೆಲ್ಲ ತುಂಬಾ ಚೆನ್ನಾಗಿ ಬಂತು. ಇವಾಗ ಪೂರಿ ಎಲ್ಲ ತಾಳಿಸ್ಕೊಂಡಾಯಿತು. ಸಾಗು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ತುಂಬಾ ಸಿಂಪಲ್ಲಾಗಿ ಆಲೂಗೆಡ್ಡೆ ಹಾಕಿ ಮಾಡೋದು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇವತ್ತು ಪೂರಿ ಸಾಗು ಮಾಡೋದು ಅಂತ ರಾತ್ರಿನ ಪ್ಲ್ಯಾನ್ ಆಗಿರಲಿಲ್ಲ, ಹಾಗಾಗಿ ಬಟಾಣಿ ನೆನೆಸಿರಲಿಲ್ಲ. ಬಟಾಣಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಆಲೂಗೆಡ್ಡೆನ ಒಂದು ಎರಡು ವಿಷಲ್ ಕೂಗಿಸ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿದ್ದೀನಿ ಬೇಯಬೇಕಾದ್ರೇ. ಈಗ ಬಾಣಲೆಗೆ ಶೇಂಗಾ ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಅದು ಸ್ವಲ್ಪ ಒಗ್ಗರಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ಅವಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಎರಡು ಈರುಳ್ಳಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಬದಲು ಹಸಿರು ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡಬಹುದು. ಖಾರ ಪುಡಿ ಹಾಕಿದರೆ ಕಲರ್ ಚೇಂಜ್ ಆಗುತ್ತೆ, ಮೆಣಸಿನ್ಕಾಯಿ ಹಾಕಿದರೆ ಬೆಸ್ಟ್ ಅಂತ ಅನಿಸುತ್ತೆ. ಬಟಾಣಿ ಬೇಯಿಸಿದರೆ ಇನ್ನೂ ಚೆನ್ನಾಗಿರೋದು. ಬಟಾಣಿ ನೆನೆಸಿರಲಿಲ್ಲ, ಹಾಗಾಗಿ ಹಾಗೇ ಮಾಡ್ತಾಯಿದ್ದೀನಿ. ಬಟಾಣಿ ಬದಲು ಕಡಲೆಬೇಳೆ ಹಾಕಿದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ.
ಆಲೂಗೆಡ್ಡೆ ಬೇಯುವಾಗಲೂ ಕೂಡ ಸ್ವಲ್ಪ ಉಪ್ಪನ್ನು ಹಾಕಿರ್ತೀವಿ, ಹಾಗಾಗಿ ಒಗ್ಗರಣೆಗೆ ನೋಡಿಕೊಂಡು ಎಷ್ಟು ಬೇಕಷ್ಟನ್ನು ಹಾಕ್ಕೊಳ್ಳೋದು. ಅದಕ್ಕೀಗ ಒಂದು ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊ ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಬಹುದು, ಬೇಡ ಅಂದರೆ ಬಿಡ್ಬೋದು. ಚೆನ್ನಾಗಿ ಅದು ಬೆಂದಾದಮೇಲೆ ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಆಲೂಗೆಡ್ಡೆ ದಿಮ್ಮಗಿತ್ತು, ಇನ್ನೂ ಒಂಚೂರು ಸಾಫ್ಟಾಗಿ ಬೇಯಬೇಕಿತ್ತು. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದಕ್ಕೆ ಕಲರ್ಗೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳ್ತೀನಿ. ಸ್ವಲ್ಪ ಗರಂ ಮಸಾಲ ಒಂದು ಅರ್ಧ ಸ್ಪೂನ್, ಜಾಸ್ತಿ ಅಲ್ಲ, ಒಂದು ಅರ್ಧ ಸ್ಪೂನಿನಷ್ಟು ನಾನಿಲ್ಲಿ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಅದು ನೀರು ಹಾಕಿ ಒಂದು ಮತ್ತೊಂದು ಐದು ನಿಮಿಷ ಇದನ್ನು ಬೇಯಿಸ್ಕೊಳ್ತೀನಿ. ನಂತರ ಕಡಲೆ ಹಿಟ್ಟನ್ನು ಹಾಕಿ, ಆ ಒಂದು ಬೌಲ್ಗೆ ಕಡಲೆ ಹಿಟ್ಟು ತೊಗೊಂಡಿದ್ದೆ ಒಂದು ಎರಡು ಸ್ಪೂನಷ್ಟು, ಅಷ್ಟನ್ನು ಹಾಕಿ ಅದು ನೀರಲ್ಲಿ ಕಲಸೇನೆ ಹಾಕಬೇಕು. ಚೆನ್ನಾಗಿ ಕುದಿಸ್ಕೊಂಡ್ರೆ ತಿಂಡಿ ರೆಡಿ ಆಯಿತು. ಪೂರಿ ಸಾಗು ತುಂಬಾ ಚೆನ್ನಾಗಿತ್ತು ಟೇಸ್ಟು. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಯಾರೆಲ್ಲ ಈ ರೀತಿ ಮಾಡ್ತೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಜೊತೆಗೆ ನಾನಿಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೆ. ನನ್ನ ಮಗಳಿಗೂ ಕೂಡ ನಿದ್ದೆ ಟೈಮ್ ಆಯಿತು. ಸ್ನಾನ ಮಾಡಿಸಿ ಮಲಗಿಸ್ದೆ. ಟಿ ವಿ ನೋಡ್ತಾ ಇದ್ಲು, ಹಾಗೇನೆ ನಿದ್ದೆ ಬಂದುಬಿಟ್ಟಿದೆ, ಕ್ಯೂಟಾಗಿ ಮಲಗಿದ್ಲು. ಹಾಗೆ ನಮ್ಮ ಮನೇಲಿ ಇನ್ನೂ ಎರಡು ಪುಟಾಣಿ ಪಾಪುಗಳಿದ್ದಾವೆ. ಅವರಂತೂ ನಾನು ದಿನಕ್ಕೆ ಅದೆಷ್ಟು ಸಲ ಹೋಗಿ ನೋಡಿರ್ತೀನಿ ಅಂತಲೇ ಗೊತ್ತಿಲ್ಲ. ಅವ್ರು ಮಲ್ಕೊಳ್ಳೋ ಪೊಸಿಷನ್ ನೋಡಿದ್ರೇ ತುಂಬ ಖುಷಿ ಆಗುತ್ತೆ. ಸಣ್ಣ ಮಕ್ಕಳು ಚಿಕ್ಕವರಿದ್ದಾಗ ಕ್ಯೂಟ್ ಕ್ಯೂಟಾಗಿ ಮಲಗಿರ್ತಾರಲ್ಲ, ಅದೇ ರೀತಿ ಇವೆರಡು ಕೂಡ ಮಲಗ್ತಾ ಇರ್ತವೆ. ಹಾಗಾಗಿ ಅದೆಷ್ಟು ಸಲ ನೋಡಿರ್ತೀನಿ ಅಂತಲೇ ಗೊತ್ತಿಲ್ಲ, ಅಷ್ಟು ಇಷ್ಟ ಆಗುತ್ತೆ ನೋಡೋದಕ್ಕೆ. ಇಬ್ಬರಿದ್ದಾರೆ, ಇಬ್ಬರು ಕೂಡ ಅಷ್ಟೇ ಕ್ಯೂಟಾಗಿ ಮಲಗ್ತಾರೆ. ಒಬ್ರ ಮೇಲೆ ಒಬ್ಬರು ಮಲಗೋದು, ಇಬ್ಬರು ಯಾವಾಗಲೂ ಒಟ್ಟಿಗೆ ಇರ್ತವೆ. ಒಂದಕ್ಕೊಂದು ಕಾ ಅಂದರೆ ಪಕ್ಕದಲ್ಲಿ ಒಂದು ಇಲ್ಲ ಅಂತಂದ್ರಲ್ಲೇ ಕೂಗ್ತಾ ಇರ್ತವೆ, ಅಷ್ಟು ಹೊಂದ್ಕೊಂಡಿದ್ದಾವೆ. ಎರಡೇ ಇರೋದಲ್ವ, ಹಾಗಾಗಿ ಅವ್ರ ಅಮ್ಮ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಎರಡನ್ನೇ ಚೆನ್ನಾಗಿರ್ತವೆ. ಆದರೆ ಮಾತ್ರ ಎರಡು ದೂರ ದೂರ ಆಗಂಗಿಲ್ಲ, ಎರಡು ದೂರ ದೂರ ಆದರೆ ಕಿರ್ಚ್ಕೊಳ್ತಾ ಇರ್ತವೆ. ದೊಡ್ಡವಾದ್ಮೇಲೆ ಸರಿ ಹೋಗ್ತವೆ, ಇನ್ನು ಚಿಕ್ಕ ಮರಿಗಳಲ್ವ. ಎಷ್ಟು ಕ್ಯೂಟಾಗಿತ್ತು ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಕುರಿ ಮಂದೆ ನಿಲ್ಲಿಸಿದ್ದಾರೆ. ಹಾಗಾಗಿ ಇಲ್ಲಿ ಪಕ್ಕದಲ್ಲಿ ಮೇಯೋದಕ್ಕೆ ಅಂತ ಕುರಿಗಳನ್ನೆಲ್ಲ ಹೊಡ್ಕೊಂಡು ಬಂದಿದ್ರು. ಆಡು ಕುರಿ ಎರಡು ಮಿಕ್ಸಲ್ಲಿತ್ತು, ನಾಯಿಗಳಿತ್ತು ಅದ್ರ ಜೊತೆಗೆ ಆ ಮೇಯೋದಕ್ಕೆ ಬಿಟ್ಟಿದ್ರು. ಲಡ್ಡುಗಂತೂ ಸಿಕ್ಕಾಪಟ್ಟೆ ಖುಷಿ ಅಷ್ಟು ಕುರಿಗಳನ್ನು ಒಟ್ಟಿಗೆ ನೋಡಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಷ್ಟು ಮಾತ್ರ ಇಲ್ಲ, ಈ ಕಡೆ ಸೈಡೆಲ್ಲ ಇದೆ, ಅಲ್ಲಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಒಂದು ಸೈಡ್ ಮಾತ್ರ ತೋರಿಸ್ತಾ ಇದ್ದೀನಿ. ಲಡ್ಡು ಅಂತ ಒಂದು ಹಾಫ್ ಆನ್ ಅವರ್ ನಿಂತ್ಕೊಂಡು ನೋಡಿದಾಳೆ ಅಂತಲೇ ಹೇಳ್ಬೋದು. ಬೇಜಾರಿಲ್ಲದೆ ನಗಾಡ್ಕೊಂಡು ಅಲ್ಲೋಡು ಮಮ್ಮಿ, ಇಲ್ಲೋಡು ಮಮ್ಮಿ, ಪಾಪು ಐತೆ ನೋಡು ಮಮ್ಮಿ, ಅಮ್ಮ ಐತೆ ನೋಡು ಮಮ್ಮಿ ಅಂತ ಹೇಳ್ಕೊಂಡು ತುಂಬ ಖುಷಿ ಖುಷಿಯಾಗಿ ನೋಡಿದ್ಲು. ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಫ್ ಆನ್ ಅವರ್ ಅಂತೂ ನಿಂತೇ ಇದ್ಲು. ನಾನು ಇವಾಗ ಬಿಟ್ಟು ಹೋಗ್ತೀನಿ ಒಳಗಡೆ ಅಂತ ಅಂದಮೇಲೆ ಅವಳು ಕೆಳಗಡೆ ಇಳಿದು ಬಂದಿದ್ದು.
ಇದು
ಇದನ್ನ ಹೆಂಗೆ ಹೊತ್ಕೊಂಬಂದಿರಬೇಕು ಅಲ್ಲಿಂದವ. ಲಡ್ಡುನಷ್ಟು ಉದ್ದ ಐತೆ, ಹಣ್ಣಾಗಕ್ಕೆ ಬಂದೈತೆ.
ಅದಕ್ಕಿಂತ ಉದ್ದನೇ ಐತೆ ಲಾಡಿಗಿಂತ.
ಲಡ್ಡುನ್ಕಿಂತನೂ ಉದ್ದ ಐತೆ ಅನ್ಸುತ್ತೆ.
ನಮ್ಮ ಇಲ್ಲಿ ತುದಿ ತನಕ ಐತಿ ಇಲ್ಲಿ.
ಅದೇ ಒಂದು ಚೀಲ ಪೂರ್ತಿ.
ಹಾ, ಅದಕ್ಕಿಂತ ಉದ್ದ ಐತಿ.
ಲಡ್ಡು
ಅಮ್ಮ ತೆಕ್ಕೊಡಮ್ಮ.
Hi babies. ಅವ್ರ ಅಮ್ಮಲ್ಲೇ ಐತೆ, ಅಟ್ಯಾಕ್ ಮಾಡುತ್ತೆ ಅವರಮ್ಮ.
ನಂಗೆ ಅವಳ ಕಡೆ
Hi babies.
Lahari.
Baby
baby.
ನಿಂಗೆ ತೋರ್ಸಲ್ಲ ಕಣಮ್ಮ, ಸಾಕು. ಅವ್ರ ಅಮ್ಮಂದ್ರು ಬೈತೆ, ಒಳಗೆ ಬಿಡೋಣ.
ಹ್ಞೂ ಬೇಡ, ನಮಗ್ ಬೋಕು.
ನಿಂಗೆ
ಇಲ್ಲಿ ಇಲ್ಲಿ ಕುರ್ತೀವಿ, ಲಾರಿ ಹೊಡಿತಾಳೆ.
ಸೈಕಲ್ ಹೊಡೀತ್ ಪಾಪ.
ಅವಳು ಇಲ್ಲಿ ಕುಡಿಸ್ತಾಳೆ, ಅವಳು ಸೈಕಲ್ ಹೊಡಿತಾಳೆ. ಅಲ್ಲಿ ಪಪ್ಪಂಡಿ
ಸೈಕಲ್
ಇಲ್ಲಿ ಇಲ್ಲಿ ಕುರ್ಸ್ಕೊಂತಾಳೆ ಅವಳು.
ಅಲ್ಲಿ ಕೂಸ.
ತಲೆ ಮಾತ್ರ ನಿಂದು ದಪ್ಪ ಐತೆ ನೀನು.
ಕಡಿಯಲ್ಲ ಕಣವ ಅದು, ಏನು ಮಾಡಲ್ಲ. ಕರ್ಕೊಂಡು ಹೋಗೋಕೆ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಬಿಡ್ರಿ ಅನ್ನತ್ತೆ.
ಕಾಯಮ್ಮ.
ಹ್ಞೂ ನೋಡಿ ಕಚ್ಕಂತು ಏಟಾಗ್ದಂಗೆ. ಏ ಮೋನಿ, ಆಟ ಆಡಿಸ್ತಾ ಇಲ್ವೇನ ಇಲ್ಲಿ?
ಏ ಬಿಡ.
ಸುಮ್ಮನಿರು ಸುಮ್ಮನಿರ ನಿತ್ಯ, ಹಿಂದಕ್ಕೆ ಬಾ. ಹ್ಞೂ ಹಾಂ, ಅದಕ್ಕೆ ಏಟು ಆಗಬಾರ್ದು, ಹಂಗೆ ನಿಧಾನ ಕಚ್ಕೊಂತಿರೋದು.
ನೋಡಮ್ಮ ನೋಡು ಮಮ್ಮಿ, ನೋಡು ಅಮ್ಮ, ಕಣ್ಬಿಟ್ಟವನಮ್ಮ.
ಕಣ್ಬಿಟ್ಟಿಲ್ಲ ಇನ್ನು,
ಎಷ್ಟು ಸಪ್ಪತ್ತವಮ್ಮ
ಒಂದು ವಾರದ ಮೇಲಾಗಬೇಕು.
ಅಮ್ಮ ಇವತ್ತೇ ಒಂದು ವಾರ ಕಣಮ್ಮ. ಮಾ ನೋಡ್ ಮಮ್ಮಿ ಹೆಂಗ್ ಕಟ್ಕೋತಿದ್ದೆ ಕಟ್ಕೋತೆ.
ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಮೊಳಕೆ ಕಾಳುಗಳೆಲ್ಲ ಹಾಕಿ ಮೆಂತ್ಯ ಸೊಪ್ಪು ಹಾಕಿ ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಹುರುಳಿಕಾಳು, ಕಡಲೆಕಾಳು ಹಾಗೆ ತಿಂಗ್ಳುಳಿಕಾಳು ಇಷ್ಟನ್ನು ಕೂಡ ಮೊಳಕೆ ಕಟ್ಟಿದ್ದೀನಿ. ಚೆನ್ನಾಗಿ ಮೊಳಕೆ ಬಂದಿದೆ. ಅದ್ರ ಜೊತೆಗೆ ಮೆಂತ್ಯ ಸೊಪ್ಪು ಮತ್ತು ಸಗರಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೆ, ಅದ್ರ ಜೊತೆಗೆ ತೊಗರಿಬೇಳೆ. ಈಗ ಕಾಳುಗಳನ್ನೆಲ್ಲ ತೊಳೆದು ಕುಕ್ಕರಿಗೆ ಹಾಕಿ ನೀರು ಹಾಕ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ಹುರುಳಿಕಾಳೆಲ್ಲ ಹಾಕಿರೋದ್ರಿಂದ, ಅಂದರೆ ಮೊಳಕೆ ಹುರುಳಿಕಾಳು ಕಡಲೆಕಾಳು ಎಲ್ಲ ಹಾಕಿರೋದ್ರಿಂದ ಬೇಗನೆ ಬೇಯೋದಿಲ್ಲ. ಹಾಗಾಗಿ ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ಆ ಸೊಪ್ಪು ಕಾಳು ಬೇಯೋದ್ರೊಳಗೆ ಖಾರ ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಮಿಕ್ಸಿ ಜಾರಿಗೆ ನಾನಿಲ್ಲಿ ಸ್ವಲ್ಪ ಹಸಿ ಕಾಯಿ ತುರಿ, ಎರಡು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಒಂದು ಸ್ಪೂನ್ ಎಣ್ಣೆ ಇಷ್ಟನ್ನು ಹಾಕ್ಕೊಂಡು ಹುರ್ಕೊಂಡಿದ್ದೆ. ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಹಾಗೆ ಬೇಯಿಸಿಟ್ಕೊಂಡಿರುವಂತಹ ಕಾಳನ್ನು ಕೂಡ ಹಾಕ್ಕೊಳ್ಬೇಕು. ಈ ಕಡೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಬೇಯೋದ್ರೊಳಗೆ ಇಷ್ಟನ್ನು ಕೂಡ ರೆಡಿ ಮಾಡಿಕೊಂಡ್ರೆ ಪಟ ಪಟ ಅಂತ ಅಡುಗೆ ರೆಡಿ ಆಗುತ್ತೆ. ಒಂದು ಪಾತ್ರೆಗೆ ಎಣ್ಣೆ, ಕರಿಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ಒಗ್ಗರಣೆ ಆದಮೇಲೆ ಆ ರಸನ ತೆಗೆದು ಇದಕ್ಕೆ ಹಾಕ್ಕೊಳ್ತೀನಿ. ಇವಾಗ ಖಾರ ರುಬ್ಬೋದಕ್ಕೆ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ರುಬ್ಕೊಂಡು ಬಂದು ಇದಕ್ಕೆ ಹಾಕಿ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿದರೆ ಸಾಂಬಾರು ರೆಡಿ ಆಗುತ್ತೆ. ಈ ಥರ ತೂತದ ಪಾತ್ರೆ ಇರುತ್ತಲ್ಲ, ಅದರಲ್ಲಿ ನೀಟಾಗಿ ಸೋಸ್ಕೊಂಡಿದ್ದೀನಿ. ಕಾಳಲ್ಲಿ ರಸ ಇದ್ದರೆ ಕಾಳೊಗ್ಗರಣೆ ಮಾಡೋದಕ್ಕೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪನೂ ರಸ ಇಲ್ಲದೆ ಇರೋ ರೀತಿಯಾಗಿ ರಸನ ತೆಗಿತೀನಿ. ಅದ್ರ ರಸದಲ್ಲಿ ಸಾಂಬಾರನ್ನು ಮಾಡ್ಕೊಳ್ಳೋದು.
ಹಾಗೆ ಒಂದು ಸ್ಪೂನು ಕಾಳನ್ನು ಹಾಕ್ಕೊಂಡು ಈಗ ಸ್ವಲ್ಪ ಸೊಪ್ಪನ್ನು ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಇವಾಗ ಮಸಾಲೆ ಎಲ್ಲ ರೆಡಿ ಆಯಿತು. ಸಾಂಬಾರಿಗೆ ಹಾಕ್ಕೊಳ್ಳೋದು, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಈಗ ಚೆನ್ನಾಗಿ ಕುದಿಸ್ಕೊಳ್ಳೋದು. ಉಪ್ಪು ಖಾರ ಟೇಸ್ಟ್ ಮಾಡಿ ನೋಡಿ ಕಡಿಮೆ ಆಗಿದ್ದರೆ ಆ್ಯಡ್ ಮಾಡ್ಕೊಳ್ಳೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗ ಈ ಕಡೆ ಕಾಳು ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಕಾಳು ಒಗ್ಗರಣೆ ಮಾಡ್ಕೊಳ್ತೀನಿ. ಒಂದು ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಉಪ್ಪು ಜೊತೆಗೆ ಹಸಿಕಾಯಿ ತುರಿ ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅಡುಗೆ ರೆಡಿ ಆಯಿತು. ತಾಯಿ ಪ್ರೀತಿನೇ ಹಾಗೆ ಅಂತ ಅನಿಸುತ್ತೆ. ಒಂದು ಅದು ನಾಯಿ ಅವತ್ತಿಂದನೂ ಕೂಡ ನೋಡ್ತಾ ಇದ್ದೀನಿ, ಅವ್ರ ಮಕ್ಕಳನ್ನ ಎಷ್ಟು ಕೇರ್ ಮಾಡುತ್ತೆ ಅಂತ. ಅದು ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ಹಾಗೆ ತಮ್ಮನೇಲಿ ನೋಡಿ ಇದೇನು ಈ ರೀತಿ ಹಾಕಿದ್ದಾರೆ ಅಂತ ನಿಮಗೆ ಅನ್ನಿಸ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ನಾಲ್ಕೈದು ದಿನ ಆಯಿತು. ಏನು ಅಂತಂದರೆ ನನಗೊಬ್ಬರು ವೀವರ್ ಕಮೆಂಟ್ ಮಾಡಿದರು, ನಿಮ್ಮ ವ್ಲಾಗ್ಸ್ ಇಷ್ಟ, ನಿಮ್ಮ ವೀಡಿಯೋಸನ್ನು ತುಂಬ ಇಷ್ಟಪಡ್ತೀನಿ, ಲಡ್ಡು ಅಂದರೆ ನಂಗೆ ತುಂಬಾ ಇಷ್ಟ, ದಯಮಾಡಿ ನಿಮ್ಮ ನಂಬರ್ ಕೊಡ್ತೀರಾ, ಪ್ಲೀಸ್ ನಂಬರ್ ಕೊಡಿ ಅಂತ ಹಾಕಿದರು. ಹೇಗೋ ನಂಬರ್ ತೊಗೊಂಡ್ರು. ಅಲ್ಲಿಂದ ಕನೆಕ್ಷನ್ ಶುರುವಾಯಿತು. ನಾನು ಅವ್ರನ್ನ ತುಂಬಾ ಹಚ್ಕೊಂಡಿದ್ದೆ. ಅವ್ರು ನನ್ನನ್ನು ಸಿಸ್ಟರ್ ಅಂತ ಕರೆಯೋರು, ನಾನು ಕೂಡ ಅವ್ರನ್ನ ಸಿಸ್ಟರ್ ಅಂತಲೇ ಕರಿತಾ ಇದ್ದೆ. ಅವ್ರ ಹೆಸ್ರು ಹೇಳೋದೋ ಬೇಡವೋ ಗೊತ್ತಿಲ್ಲ, ಹೇಳೋದು ಬೇಡ ಅಂತ ಅಂದ್ಕೊಳ್ತೀನಿ. ನನ್ನನ್ನು ಅವ್ರ ತಂಗಿ ಅಂತಲೇ ಅಂದ್ಕೊಂಡಿದ್ರು. ನಾನು ಅಕ್ಕ ಥರನೇ ತುಂಬಾ ಇಷ್ಟಪಡ್ತಾ ಇದ್ದೆ ಅವ್ರನ್ನ. ಪ್ರತಿದಿನ ಫೋನ್ ಮಾಡೋರು, ಪ್ರತಿದಿನ ಮಾತಾಡ್ತಾ ಇದ್ವಿ. ಸಡನ್ನಾಗಿ ಏನಾಯಿತು ಅಂತ ಗೊತ್ತಿಲ್ಲ, ಅವ್ರಿಗೆ ಲಡ್ಡು ಅಂತಂದರೆ ತುಂಬಾ ಇಷ್ಟ. ಈ ವಿಡಿಯೋ ನೋಡಾದ್ರೂ ಅವ್ರು ನೋಡಿದರೆ ಕಮೆಂಟ್ ಮಾಡ್ತಾರೇನೋ ಅಂತ ಅಂದ್ಕೊಂಡು ಆ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋದಲ್ಲಿ ಹೇಳಿದರೆ ಹಾಗಾದ್ರೂ ಅವ್ರು ಸಿಗಬಹುದೇನೋ ಅಂತ ಅಷ್ಟೇ. ನಾನು ಒಂದು ದಿನ ಫೋನ್ ಮಾಡಿಲ್ಲ ಅಂತಂದರೆ ನೀವು ಯಾಕೆ ಫೋನ್ ಮಾಡಿಲ್ಲ, ಅಷ್ಟೊಂದು ಬ್ಯುಸಿ ಇದ್ದೀರಾ ಅಂತ ಅಂದ್ಕೊಂಡು ದಿನಕ್ಕೆ ಹತ್ತು ನಿಮಿಷನಾದ್ರೂ ಫೋನಲ್ಲಿ ಮಾತಾಡೋರು. ಅಲ್ಲಿಂದ ನಮ್ಮ ಬಾಂಡಿಂಗ್ ಶುರುವಾಯಿತು ಅಂತಲೇ ಹೇಳ್ಬೋದು. ಲಡ್ಡು ನಿತ್ಯನ ತುಂಬಾ ಇಷ್ಟಪಡೋರು. ಅಮ್ಮನಿಗೆ ಹುಷಾರಿಲ್ಲ ಅಂತ ಊರಿಗೆ ಹೋದಾಗ್ಲೂ ಕೂಡ ದಿನಕ್ಕೆ ಎಷ್ಟು ಸಲ ಫೋನ್ ಮಾಡಿ ಕೇಳಿದ್ದಾರೆ ಅಂತಲೇ ಗೊತ್ತಿಲ್ಲ, ಅಮ್ಮ ಚೆನ್ನಾಗಿದ್ದಾರಾ, ಅಮ್ಮ ಹುಷಾರಾದ್ರಾ ಅಂತ ಅಷ್ಟು ಇಷ್ಟಪಡ್ತಾಯಿದ್ರು. ಪ್ರತಿದಿನ ಫೋನ್ ಮಾಡೋರು. ನಂಗೆ ಲಡ್ಡುನ ಕಂಡ್ರೆ ತುಂಬ ಇಷ್ಟ ಅಂತ ಹೇಳೋರು. ನಮ್ಮನ್ನು ಕೂಡ ಅಕ್ಕನೂರು ಬೆಂಗಳೂರು ಅಂತ ಹೇಳಿದ್ಕೆ ಅವ್ರು ಬೆಂಗಳೂರವರು, ಬೆಂಗಳೂರಿಗೆ ಬಂದಾಗ ನೀವು ನಮ್ಮ ಮನೆಗೆ ಬರಲೇಬೇಕು ಅಂತ ಇನ್ವೈಟ್ ಮಾಡಿದರು. ತುಂಬ ಚೆನ್ನಾಗಿದ್ವಿ. ನನಗೆ ಯಾರೂ ತಂಗಿ ಇಲ್ಲ, ನಿಮ್ಮನೆ ತಂಗಿ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳೋರು. ನನ್ನ ಪರ್ಸ್ನಲ್ ವಿಷಯಗಳನ್ನು ಅವ್ರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಅವರು ಕೂಡ ತುಂಬ ಚೆನ್ನಾಗಿದ್ದರು ನನ್ನ ಜೊತೆ, ಅವ್ರ ಪರ್ಸ್ನಲ್ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದರು. ಸಡನ್ನಾಗಿ ಏನಾಯಿತು ಅಂತ ಗೊತ್ತಿಲ್ಲ, ನಾಲ್ಕೈದು ದಿನದ ಮೇಲಾಯಿತು. ಅವರು ಟ್ರಿಪ್ ಹೋಗಿದ್ರು, ಹೋಗಿ ಬಂದಮೇಲೂ ಕೂಡ ಕಾಲ್ ಮಾಡಿದರು, ಹಿಂಗೆಲ್ಲ ಆಯಿತು ಟ್ರಿಪ್ಪಲ್ಲಿ ಅಂತೆಲ್ಲದನ್ನು ಕೂಡ ಶೇರ್ ಮಾಡಿಕೊಂಡ್ರು. ಅಲ್ಲಿಂದ ಒಂದು ವಾರ ಆಗ್ತಾ ಬಂತು, ಏನಾಯಿತು ಅಂತ ಗೊತ್ತಾಗ್ತಾ ಇಲ್ಲ. ಫೋನ್ ಮಾಡಿದರೆ ನಾಲ್ಕೈದು ದಿನದಿಂದ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಮೆಸೇಜ್ ಹಾಕಿದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಕೂಡ ಅವ್ರು ನೋಡ್ತಾ ಇಲ್ಲ, ಅಂದರೆ ಫೋನ್ ಯೂಸ್ ಮಾಡ್ತಾನೇ ಇಲ್ಲ ಅವರು. ಅವ್ರಿಗೆ ಏನಾಗಿದೆಯೋ ಅಂತ ನಂಗೆ ಟೆನ್ಷನ್ ಆಗ್ತಾ ಇದೆ. ಏನಾದರೂ ನೀವು ಈ ವ್ಲಾಗನ್ನು ನೋಡಿದರೆ ಆದಷ್ಟು ಬೇಗ ನನಗೆ ಮೆಸೇಜ್ ಅಥವಾ ಕಾಲು ಮಾಡಿ ಹೇಳಿ ನಾನು ಚೆನ್ನಾಗಿದ್ದೀನಿ ಅಂತ. ಅಂದರೆ ಪ್ರತಿದಿನ ಫೋನ್ ಮಾಡಿ ಮಾತಾಡಲೇಬೇಕಂತ ಏನೂ ಇಲ್ಲ.
ಆದರೆ ಅವರು ಆರೋಗ್ಯವಾಗಿದ್ದೀನಿ ಅಂತ ಗೊತ್ತಾದರೆ ಅಷ್ಟೇ ಸಾಕು, ನನ್ನನ್ನು ತಂಗಿ ಅಂತ ಅಂದ್ಕೊಂಡಿದ್ದಾರೆ. ನಾನು ಕೂಡ ನಿಮ್ಮನ್ನು ಅಕ್ಕ ಅಂತಲೇ ಅಂದ್ಕೊಂಡಿದ್ದೀನಿ ಅಂತಲೂ ಕೂಡ ಹೇಳಿದ್ದೀನಿ. ಆ ಕೇರು, ಆ ಕನ್ಸರ್ನಿಂದ ಕೇಳ್ತಾ ಇದ್ದೀನಿ. ನನಗೆ ತುಂಬಾ ಭಯ ಆಗ್ತಾಯಿದೆ, ನಿಮಗೇನಾದರೂ ಹುಷಾರಿಲ್ದಂಗೆ ಆಗಿದೆಯಾ, ಏನಾದರೂ ತೊಂದರೆ ಆಗಿದೆಯಾ ಅಂತ ಭಯ ಆಗ್ತಾಯಿದೆ. ನಾನು ಕಂಟಿನ್ಯೂಯಸ್ ಆಗಿ ಪ್ರತಿದಿನ ಮೂರು ನಾಲ್ಕು ಸಲ ಫೋನ್ ಮಾಡ್ತಾನೇ ಇದ್ದೀನಿ, ಆದರೂ ಕೂಡ ಯಾರೂ ಆನ್ಸರ್ ಮಾಡ್ತಾಯಿಲ್ಲ. ಇವತ್ತು ಫೋನ್ ಮಾಡಿದರೆ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಅಥವಾ ಫೋನೇ ಕಳ್ಕೊಂಡಿದ್ದೀರಾ, ಏನಾಗಿದೆಯೋ ನನಗೆ ಗೊತ್ತಾಗ್ತಾ ಇಲ್ಲ. ದಯಮಾಡಿ ನೀವು ಈ ವ್ಲಾಗನ್ನು ನೋಡಿದರೆ ತಿಳಿಸಿ ನೀವು ಹೇಗಿದ್ದೀರಾ ಅಂತ. ನೀವು ಆರೋಗ್ಯವಾಗಿದ್ದರೆ ಅಷ್ಟೇ ಸಾಕು. ನನ್ನ ಬಾಯಲ್ಲಿ ಅಂದರೆ ಮಾತಿಗೋಸ್ಕರ ನಾನು ಅಕ್ಕ ಅಂತ ಹೇಳಿಲ್ಲ, ನಾನು ಅಷ್ಟೇ ನಿಮ್ಮನ್ನು ಇಷ್ಟಪಡ್ತಾ ಇದ್ದೀನಿ, ಅಷ್ಟೇ ಕೇರ್ ಕನ್ಸರ್ನಿಂದ ಕೇಳ್ತಾ ಇದ್ದೀನಿ ನೀವು ಹೇಗಿದ್ದೀರಾ ಅಂತ. ಇನ್ನೊಂದು ಆಲ್ಟರ್ನೇಟಿವ್ ನಂಬರ್ ಕೂಡ ಇಲ್ಲ ನಿಮ್ಮ ಜೊತೆ, ಇನ್ನೊಬ್ರಿಗೆ ಫೋನ್ ಮಾಡಿ ನೀವು ಹೇಗಿದ್ದೀರಾ ಕೇಳೋಣ ಅಂತ, ಅದು ಕೂಡ ನಂಬರ್ ಕೂಡ ಇಲ್ಲ. ಹಾಗಾಗಿ ವ್ಲಾಗಲ್ಲೇ ಹೇಳ್ತಾ ಇದ್ದೀನಿ. ಇನ್ನೊಂದು ನಂಬರ್ ಇದ್ದಿದ್ದರೆ ಅದಕ್ಕಾದ್ರೂ ಕಾಲ್ ಮಾಡ್ತಿದ್ದೆ, ಯಾವ ನಂಬರು ಕೂಡ ನಾನು ತಗೊಂಡಿಲ್ಲ, ಹಾಗಾಗಿ ವ್ಲಾಗಲ್ಲೇ ಹೇಳ್ತಾ ಇದ್ದೀನಿ. ನಿತ್ಯಾಗೆ ಬ್ಯಾಗ್ ಬುಕ್ ಮಾಡಿದ್ದೆ, ಬ್ಯಾಗ್ ಕೂಡ ಬಂತು. ನನಗೆ ಓಕೆ ಓಕೆ ಅಂತ ಅನ್ನಿಸ್ತು. ಅಂದರೆ ನಾವು ಎಷ್ಟು ದುಡ್ಡು ಕೊಟ್ಟಿರ್ತೀವಿ ಅದಕ್ಕೆ ಪರವಾಗಿಲ್ಲ, ಬೆಸ್ಟ್ ಅಂತೇನು ಅನ್ಸಂಗಿಲ್ಲ. ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನೋಡಿದರೆ ಆದಷ್ಟು ಬೇಗ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.